ವಿದ್ಯಾರ್ಥಿ ನಿಲಯಗಳಿಗೆ ಮಾಸ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಂ.ಮಂಜುಳ ನಾಗರಾಜ್ ಅವರು ಭೇಟಿ ಪರಿಶೀಲನೆ. News5ಗೆ ಸ್ವಾಗತ. ಮಾಸ್ತಿ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯಗಳಿಗೆ ಮಾಸ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಂ.ಮಂಜುಳ ನಾಗರಾಜ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಾಸ್ತಿ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ನಾಗರಾಜ್ ವಿದ್ಯಾರ್ಥಿ ನಿಲಯದಲ್ಲಿ ಪರಿಶೀಲನೆ ನಡೆಸಿ ನಿಲಯದ ವಾತಾವರಣವನ್ನು ವೀಕ್ಷಣೆ ಮಾಡಿದರು. ನಂತರ ನಿಲಯದಲ್ಲಿ ವ್ಯಾಸಂಗ ಮಾಡ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಂದಿಗೆ ಮಾತನಾಡಿ ನಿಲಯದಲ್ಲಿ ಸರ್ಕಾರದಿಂದ ಬರ್ತಿರುವ ಸೌಲಭ್ಯಗಳು ಸಮರ್ಪಕವಾಗಿ ತಲುಪ್ತಿದೆಯೋ ಇಲ್ವೋ ಅನ್ನೋದರ ಬಗ್ಗೆ ವಿಚಾರಿಸಿದಾಗ ವಿದ್ಯಾರ್ಥಿಗಳು ಸರ್ಕಾರದಿಂದ ಬರ್ತಿರುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ವಾರ್ಡರ್ ನಮಗೆ ನೀಡ್ತಿದ್ದಾರೆ, ಅಲ್ಲದೆ ಮೆನು ಪ್ರಕಾರ ಊಟ ತಿಂಡಿ ಸೇರಿದಂತೆ ಎಲ್ಲವನ್ನ ಸಮರ್ಪಕವಾಗಿ ನೀಡ್ತಿದ್ದಾರೆ ಅಂತ ಅಧ್ಯಕ್ಷರಿಗೆ ಮಾಹಿತಿ ಕೊಟ್ಟರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ದಲಿತ ಮುಖಂಡ MV Nagaraj, ಗ್ರಾಮ ಪಂಚಾಯಿತಿ PDO Naveen Kumar, ಸದಸ್ಯ ಪುಟ್ಟಪ್ಪ, KV Praveen Kumar ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಏನು ಸರ್?
ಎಷ್ಟು ದಿವಸ ಆಯಿತು?
ಒಬ್ಬೊಬ್ರು ಹೋಗಿರ್ತಾರೆ ರೀ, ಮತ್ತೆ ಬರ್ತಾರೆ ರೀ ಸರ್. ಅಂದ್ರೆ ಈಗ ಬೆಡ್ಶೆಟ್ಟಹಳ್ಳಿ ಒಳಗೆ ಏನೋ ಹಬ್ಬ ಐತಂತ್ರಿ, ಅವ್ರು ಹೋಗಿರ್ತಾರೆ ರೀ, ಅವ್ರು ಹೋಗಿರ್ತಾರೆ ರೀ. ಆಮ್ಯಾಗ ಶ್ಯಾಮ್ ಶೆಟ್ಟಹಳ್ಳಿ ಅಂತ್ರಿ, ಅವ್ರು ಹೋಗಿರ್ತಾರೆ ರೀ. ಉಳ್ದಾಗ ಮತ್ತೆ ಇರ್ತಾರೆ ರೀ ಸರ್. 2 ದಿನ ಒಂದು.
ಅಮ್ಮ, ನಿಮಗೆ ಊಟಗಳೆಲ್ಲ ಚೆನ್ನಾಗಿ ಹಾಕ್ತಾರಾ? ಸ್ವಚ್ಛತೆ ಎಲ್ಲ ಚೆನ್ನಾಗಿ ಮಾಡ್ಕೊತಾರ? ಯಾರಿಂದನ ತೊಂದರೆ ಏನಾನ? ಮೇಡಮ್ ಅವ್ರದ್ದು ಆಗ್ಬೋದು, ಇಲ್ಲಾಂದ್ರೆ ಭಟ್ರು ಅವ್ರದ್ದು ಆಗ್ಬೋದು, ಯಾರ್ದಿಂದ ಯಾರ್ದು ಟಾರ್ಚರ್ ಏನಿಲ್ಲ?
ಮೇಡಮ್, ಬರೀ 20-25 ಜನ ಇದ್ದಾರೆ.
ಏನು ಸರ್?
20 ಜನ ಇದ್ದಂಗೆ ಇದೆ, 25.
ಸರ್, ಜಾಸ್ತಿ ಅದಾರ ರೀ.
ನೀವು ಹೇಳ್ತಾ ಇರೋದು 70 ಜನನ?
ಹಾಂ ರೀ ಸರ್.
70 ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ ಮೇಡಮ್, ಈಗ ಟಾರ್ಗೆಟ್ ಎಷ್ಟಿರೋದು ನಿಮ್ಮದು?
ಇದು ಸ್ಟ್ರೆಂತ್ ಬಂದು 100 ಇದೆ ಸರ್.
100 ಇದೆ.
100 ಅಡ್ಮಿಷನ್ ಇಲ್ರಿ.
ಈಗ ಅಡ್ಮಿಷನ್ ಎಷ್ಟಾಗಿದೆಯಾ?
80 ಐತ್ರಿ ಸರ್.
80 ಆಗಿದೆ.
ಅದ್ರಾಗ ಒಂದು 10 ಜನ ರೆಗ್ಯುಲರ್ ಇಲ್ರಿ ಸರ್.
ಹಾಂ, ಈಗ ಪ್ರೆಸೆಂಟ್ ಡೈಲಿ ಎಷ್ಟು ಅಟೆಂಡ್ ಆಗ್ತಾ ಇದ್ದಾರೆ ಪ್ರೆಸೆಂಟ್?
ಅವ್ರದ್ದು ಅಟೆಂಡ್ ಒಂದು 50 ಜನ ಆಗ್ತಾರೆ ರೀ ಸರ್.
ಅಟೆಂಡೆನ್ಸ್ ಬುಕ್ ಇದೆಯಾ?
ಹಾಂ ರೀ ಸರ್.
ಅಟೆಂಡೆನ್ಸ್ ಬುಕ್ ನೋಡ್ಬೇಕಾಗ್ತದೆ. ಅಲ್ಲ, ಈಗ 50 ಜನ ಆದ್ರೆ ನೋಡಿರಂತೆ.
ಅಲ್ಲಲ್ಲ, ಓಕೆ.
ಮಕ್ಕಳಿಗೆ
ನಮ್ಮ ಮಾಸ್ತಿ ಗ್ರಾಮದಲ್ಲಿರುವಂಥ ಗರ್ಲ್ಸ್ ಹಾಸ್ಟ್ಲಿಗೆ ನಾವು ವಿಸಿಟ್ ಮಾಡಿದ್ದೀವಿ ದಿನ. ಏನಂದರೆ ಇಲ್ಲಿ ಹೆಣ್ಮಕ್ಳು ಇರೋದ್ರಿಂದ ಏನಾದರೂ ಇಲ್ಲಿ ಸಮಸ್ಯೆ ಇದೆಯಾ ಅಂತೇಳ್ಬಿಟ್ಟು ನಾವು ಪರಿಶೀಲನೆ ಮಾಡಿದ್ದೀವಿ. ಮತ್ತು ಇಲ್ಲಿರುವಂಥ ವಾರ್ಡನ್ನು ಮತ್ತು ಭಟ್ರು ಅವರೆಲ್ಲರೂ ಹೇಳಿದ್ದಾರೆ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತೇಳ್ಬಿಟ್ಟು. ಮತ್ತು ಏನೋ ಈ ಹಾಸ್ಟ್ಲ್ ಒಳಗಡೆ ಒಂದು ಲೈಟ್ ಕಂಬನ ತೆಗಿಬೇಕು, ಮತ್ತು ನೀರಿನ ಸಮಸ್ಯೆ ಇದೆ, ಮತ್ತು ಕಸದ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಅದು ನಮ್ಮ ಗ್ರಾಮ ಪಂಚಾಯತಿ ಕಡೆ ನಮ್ಮ PDO ಸಾರು ಬಂದಿದ್ದಾರೆ, ಆದರೂ ನಾವು ತೆಗೆಸ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ.
ಮುಂದಿನ ಸರಿಪಡಿಸ್ಕೊಂತೀವಿ. ಇಲ್ಲಿ ವಾತಾವರಣ ನೋಡಿದಾಗ ಏನು ಅನಿಸ್ತದೆ ನಿಮ್ಗೆ ಅಂತ?
ಚೆನ್ನಾಗಿದೆ.
ಚೆನ್ನಾಗಿದೆ ಎಲ್ಲ ವಾತಾವರಣ.
ಈಗ ಅಲ್ಲಿಂದ ಇಲ್ಲೇ ತೊಗೊಂಬಿಡೋಣ ಬೈಕು.
ಬೇಡ, ಅಲ್ಲೇ ಬೇಡ, ಅಲ್ಲೇ ಹೋಗೋದು, ಅಲ್ಲೇ ಬೇಡ.
ಬಾಯ್ಸ್ ಅಲ್ಲೇ ತೊಗೊಳೋಣ, ಇಲ್ಲೇ ತೊಗೊಂಬಿಡೋಣ ಬಿಡು.
ಅಲ್ಲಿ ಹೋದ್ಮೇಲೆ ತಾನೇ ಗೊತ್ತಾಗೋದಲ್ಲ ಏನು.
ಸರಿ ಬನ್ನಿ.